ಸ್ನೇಹಿತರೆ, ಬೆಳ್ಬೆಳಗ್ಗೆ ಇದೊಂದು ಬ್ಯಾಡ್ ನ್ಯೂಸ್, ಬಹಳ ನೋವಿನ ಸುದ್ದಿ. ಹಾಸ್ಯ ನಟ Rakesh poojari ಇನ್ನಿಲ್ಲ. ಕೇವಲ ಮೂವತ್ತೈದನೇ ವರ್ಷಕ್ಕೆ ರಾಕೇಶ್ ನಮ್ಮನ್ನ ಅಗಲಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಜನಪ್ರಿಯ comedy kiladigalu ಸೀಸನ್ ಮೂರು ಕಾರ್ಯಕ್ರಮದಲ್ಲಿ ಗೆಲುವಿನ ನಗೆ ಬೀರಿದ್ದ Rakesh poojari ವಿಧಿವಶರಾಗಿದ್ದಾರೆ. ಹೃದಯಾಘಾತದಿಂದ Rakesh poojari ಚಿರನಿದ್ರೆಗೆ ಜಾರಿದ್ದಾರೆ. ರಾಕೇಶ್ ಪೂಜಾರಿಗೆ ಕೇವಲ ಮೂವತ್ತೈದು ವರ್ಷ ವಯಸ್ಸಾಗಿದ್ದು ಅಕಾಲಿಕವಾಗಿ ಸಾವನ್ನಪ್ಪಿದ್ದಾರೆ. Rakesh poojari ಆರೋಗ್ಯವಾಗಿಯೇ ಇದ್ದವರು. ಮೇ ಹನ್ನೊಂದರಂದು ಸ್ನೇಹಿತರ ಮದುವೆ ಕಾರ್ಯಕ್ರಮದಲ್ಲಿ Rakesh poojari ಪಾಲ್ಗೊಂಡಿದ್ರು. ಅದಾದ್ಮೇಲೆ ಅವರಿಗೆ ದಿಢೀರನೆ ಸುಸ್ತು ಕಾಣಿಸಿದೆ. ಲೋ ಬಿಪಿಯಾಗಿದೆ, ಪಲ್ಸ್ ರೇಟ್ ಕೂಡ ಕಡಿಮೆಯಾಗಿದೆ. ಕೂಡಲೇ ಅವರನ್ನ ಉಡುಪಿಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನಸುಕಿನ ಮೂರು ಮೂವತ್ತರ ಸುಮಾರಿಗೆ ಹೃದಯಾಘಾತದಿಂದ Rakesh poojari ಕೊನೆಯುಸಿರೆಳೆದಿದ್ದಾರೆ. ಇವರ ನಿಧನಕ್ಕೆ comedy kiladigalu ಖ್ಯಾತಿಯ ಶಿವರಾಜ್ ಕೆಆರ್ಪೇಟೆ ಕಂಬನಿ ಮಿಡಿದಿದ್ದಾರೆ. ಎಷ್ಟೋ ಮನಸ್ಸುಗಳ ನಗಿಸಿದ ಆತ್ಮಕ್ಕೆ ಹೇಗೆ ಶಾಂತಿ ಕೋರಲಿ ಅಂತ ಶಿವರಾಜ್ ಕೆಆರ್ಪೇಟೆ ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. Rakesh poojari ಅಕಾಲಿಕ ಸಾವಿನಿಂದ comedy kiladigalu ಖ್ಯಾತಿಯ ಗೋವಿಂದೇಗೌಡ, ಅನೀಶ್ ಪೂಜಾರಿ ಸಹ ದಿಗ್ಭ್ರಮೆಗೊಂಡಿದ್ದಾರೆ. Rakesh poojari ಮೂಲತಃ ಉಡುಪಿಯವರು. ತಮ್ಮದೇ ಆದ ವಿಶಿಷ್ಟ ಮ್ಯಾನರಿಸಂ ಹೊಂದಿದ್ದ Rakesh poojari ಪ್ರತಿಭಾವಂತ ಕಲಾವಿದ. ಕಳೆದ ಕೆಲವು ವರ್ಷಗಳಿಂದ ಇವರು ರಂಗಭೂಮಿಯಲ್ಲಿ ಸಕ್ರಿಯರಾಗಿದ್ರು. comedy kiladigalu ರಿಯಾಲಿಟಿ ಶೋನಿಂದ Rakesh poojari ಕನ್ನಡಿಗರ ಮನೆ ಮಾತಾದರು. comedy kiladigalu ಸೀಸನ್ ತ್ರೀ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿ ವಿವಿಧ ಅವತಾರಗಳನ್ನ ತಾಳಿ ಕನ್ನಡ ವೀಕ್ಷಕರನ್ನ ನಗೆಗಡಲಲ್ಲಿ ತೇಲಿಸಿದವರು ಇವರು. ಕನ್ನಡಿಗರು ಹಾಗೂ ತೀರ್ಪುಗಾರರ ಮನಗೆದ್ದ Rakesh poojari ಎರಡು ಸಾವಿರದ ಇಪ್ಪತ್ತರಲ್ಲಿ comedy kiladigalu ಸೀಸನ್ ತ್ರೀ ಕಾರ್ಯಕ್ರಮದಲ್ಲಿ ವಿನ್ನರ್ ಆದರು. ಅಂದು ರಾಕೇಶ್ ಪೂಜಾರಿಗೆ ವಿನ್ನರ್ ಟ್ರೋಫಿ ಹಾಗೂ ಎಂಟು ಲಕ್ಷ ರೂಪಾಯಿ ಬಹುಮಾನ ಹಣ ಲಭಿಸಿತ್ತು. comedy kiladigalu ಬಳಿಕ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲೂ Rakesh poojari ಅಭಿನಯಿಸಿದ್ರು. ಕನ್ನಡದ ಪೈಲ್ವಾನ್, ಇದು ಎಂಥ ಲೋಕವಯ್ಯ ಸಿನಿಮಾಗಳಲ್ಲಿ Rakesh poojari ನಟಿಸಿದ್ದಾರೆ. ತುಳು ಭಾಷೆಯ ಪೆಟ್ಕಮ್ಮಿ, ಅಮ್ಮೇರ್ ಪೊಲೀಸ್ ಸಿನಿಮಾಗಳಲ್ಲೂ ಇವರು ಮಿಂಚಿದ್ದಾರೆ.